ವಾವ್, ಎಷ್ಟು ಚೆನ್ನಾಗಿ ಬರ್ತಿದ್ದಾನೆ ಅಲ್ವಾ? ಪಾಪ, ಇಷ್ಟೆಲ್ಲ ಬರೆಯೋಕೆ ಅದು ಎಷ್ಟು ರಕ್ತ ವೇಸ್ಟ್ ಮಾಡಿದ್ನೋ ಏನೋ. ಅಷ್ಟೊಂದೆಲ್ಲ ಲವ್ ಮಾಡ್ತಾನ. ಏನು ಮಾಡಲಿ ಇವಾಗ ನಾನು? ಯಾರ ಹತ್ರ ಹೇಳ್ಕೊಳ್ಳೋದು? ನನ್ನನ್ನು ಇಷ್ಟೊಂದು ಲವ್ ಮಾಡ್ತಾರೆ ಅಂದರೆ ನಂಗೆ ನಂಬಕ್ಕೆ ಆಗ್ತಿಲ್ವಲ್ಲ. ಆದರೂ ಒಂಥರ ಖುಷಿ ಆಗ್ತಿದೆ. ಫೋನ್ ನಂಬರ್ ಬೇರೆ ಬರ್ದಿದ್ದಾನೆ, ಫೋನ್ ಮಾಡಿಬಿಡ್ಲಾ? ಅಯ್ಯೋ, ಏನು ಮಾಡಲಿ? ಗಿಫ್ಟ್ ಬಾಕ್ಸಲ್ಲಿ ಬೇರೆ ಗೋಲ್ಡ್ ಚೈನ್ ಇತ್ತು. ವಾವ್, ಇಲ್ಲಿವರೆಗೂ ಗೋಲ್ಡ್ ಅಂತ ನನ್ನ ಹತ್ರ ಏನೂ ಇರಲಿಲ್ಲ. ಗೋಲ್ಡ್ ಚೈನ್ ಕೊಡ್ಸಿದ್ದಾನೆ ಅಂದರೆ ಅವನ ಹತ್ರ ತುಂಬ ದುಡ್ಡು ಇರ್ಬೋದು ಅನ್ಸುತ್ತೆ. ಹೆಂಗೆ ತಿಳ್ಕೊಳ್ಳೋದು? ಅವನ ಹತ್ರನೇ ಕೇಳೋಣ. ನನಗೂ ಅವನ ಮೇಲೆ ಲವ್ ಆಗ್ಬಿಟ್ಟಿದ್ಯಾ? ಅಯ್ಯಯ್ಯೋ, ಹೆಂಗೆ ಹೇಳಿ ಅವನಿಗೆ ನಾನು ಇವಾಗ? ಆದರೂ ನಮ್ಮ ಅಕ್ಕಂಗೆ ಗೊತ್ತಾದರೆ ಎಷ್ಟು ಬೈತಾಳೇನೋ. ಏ ಇಲ್ಲ ಇಲ್ಲ, ಅವಳಿಗೆ ಹೆಂಗೆ ಗೊತ್ತಾಗುತ್ತೆ? ನಾನು ಹೇಳಿದಲ್ವಾ, ಹೇಳೋದೇ ಇಲ್ಲ. ಲವ್ವಿನಲ್ಲಿ ಬಿದ್ರೆ ಈಜೋ ಈಜು ಈಜೋ ಈಜು. <laughs> ಅಂದರೆ ನನಗೂ ಲವ್ ಆಗ್ಬಿಟ್ಟಿದ್ಯಾ? ನಾನು ಅವನ್ನ ಲವ್ ಮಾಡ್ತಿದ್ದೀನಾ? ಕಾಲ್ ಮಾಡಿ ಹೇಳ್ಬಿಡ್ಲಾ? ಏನಂತ ಹೇಳಿ, ಏನು ಮಾತಾಡಲಿ? ನಂಗೆ ಇಷ್ಟ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ನಲ್ಲ. ಇಲ್ಲ ಇಲ್ಲ, ನಾನೇನಾದ್ರು ಇಷ್ಟ ಇಲ್ಲ ಅಂದ್ಬಿಟ್ರೆ ಆ ಸೌಮ್ಯ ಪಟ ಇಸ್ಕೊಬಿಡ್ತಾಳೆ. ನಾನು ರಿಜೆಕ್ಟ್ ಮಾಡಿದ್ರೆ ಸಾಕು ಅಂತಾನೆ ಕಾಯ್ತಾ ಇರ್ತಾಳೆ. ಇಲ್ಲ ಇಲ್ಲ, ಹಂಗೆ ಮಾಡಬಾರ್ದು, ನಾನೇ ಒಪ್ಕೊಂಡ್ಬಿಡ್ಬೇಕು. ಗೋಲ್ಡ್ ಚೈನೇ ಕೊಟ್ಟಿದ್ದಾನೆ, ಇನ್ನೂ ಲವ್ ಕನ್ಫರ್ಮ್ ಆಗೋಕ್ಕೂ ಮುಂಚೆ ಅಂದರೆ ಒಳ್ಳೆ ದುಡ್ಡಿರ್ಬೇಕನ್ಸುತ್ತೆ. ಏನು ಮಾಡೋದು, ಒಪ್ಕೊಂಡ್ಬಿಡ್ಲಾ? ಕಾಲ್ ಮಾಡಿ ಹೇಳೇ ಬಿಡ್ತೀನಿ. ಇಲ್ಲ ಇಲ್ಲ, ಕಾಲ್ ಮಾಡೋದು ಬೇಡ, ನಾಳೆ ಹೆಂಗಿದ್ರು ಸಿಗ್ತಾನಲ್ವಾ, ಆವಾಗಲೇ ಹೇಳ್ತೀನಿ. ಇವಾಗ ಕಾಯ್ಸೋಣ. ಕಾಲ್ ಮಾಡಿಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಅನ್ಕೋತಾನೆ. ವೆಯ್ಟ್ ಮಾಡಲಿ, ನಾಳೆನೇ ಹೇಳಿದ್ರಾಯ್ತು. ಆಮೇಲೆ ಎಲ್ಲನೂ ತಿಳ್ಕೊಂಬಿಡ್ಬೇಕು ಅವನ ಬಗ್ಗೆ. ಅವ್ನು ಯಾರು, ಎಷ್ಟು ದುಡ್ಡಿದೆ, ಯಾವ ಕೆಲಸದಲ್ಲಿದ್ದಾನೆ ಎಲ್ಲನೂ ತಿಳ್ಕೊಂಬಿಟ್ಟು ಆಮೇಲೆ ಎಸ್ ಅನ್ನೋಣ. ಹಾಂ, ಇದೇ ಸರಿ, ಇವಾಗೇನು ಕಾಲ್ ಮಾಡೋದು ಬೇಡ. ಹಾಂ, ಅಂತೂ ಇಂತೂ ನಾನು ಲವ್ ಮಾಡ್ತಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಲವ್ ಮಾಡ್ತಿರ್ಬೇಕಾದ್ರೆ, ಅವರೆಲ್ಲ ಸುತ್ತಬೇಕಾದ್ರೆ ನನಗೂ ಅನ್ನಿಸ್ತಿತ್ತು ನಾನು ಲವ್ ಮಾಡಬೇಕಲ್ಲ ಅಂತ. ಆದರೆ ಏನು ಮಾಡೋದು, ಇಷ್ಟ ಆಗೋಂಥ ಹುಡುಗ ಸಿಕ್ಕಿರಲಿಲ್ಲ. ಆದರೆ ಅವನೇನೋ ಸ್ಪೆಷಲ್ ಅನ್ಸ್ತಾನೆ, ಒಪ್ಕೊಂಬಿಡ್ಬೇಕು. ಹಾಂ, ನಾಳೆ ಹೇಳ್ಬಿಡ್ತೀನಿ. <laughs> ಹಾಂ, ನಾಳೆ ಎಷ್ಟು ಬೇಗ ಆಗುತ್ತೋ. ಚಿನ್ನ ನಿನ್ನ ಬಳಿ ಸೇರಲು ದಣಿವೆಲ್ಲ ಮರೆಯುವುದು. <laughs> ಅಯ್ಯೋ, ಇಂಥ ಹಾಡೆಲ್ಲ ಬರ್ತಿದೆ ಬಾಯಿಗೆ. ನಾಳೆ ತನಕ ನಿದ್ದೆನೂ ಬರಲ್ಲ ಅನ್ಸುತ್ತೆ ನನಗೆ. ನಿದ್ದೆ ಬರ್ತಿಲ್ಲ ನನಗೆ, ನಿದ್ದೆ ಬರ್ತಿಲ್ಲ. ಅಂಜಲಿ ಅಕ್ಕ, ಓ ಅಕ್ಕ ಬಾಲೆ, ಯಾಕೆ ನಿದ್ದೆ ಬರ್ತಿಲ್ಲ ನಿದ್ದೆ ಬರ್ತಿಲ್ಲ ಅಂತಿದಿ? ಏನಾಯ್ತು ನಿಂಗೆ? ಕಾಲೇಜಿಂದ ಬಂದಂಗಿಂದ ಒಂಥರ ಆಗ್ತಿದ್ಯಪ್ಪ. ಕಾಲೇಜಿಂದ ಬಂದು ರೂಮಿಗೆ ಸೇರ್ಕೊಂಡವಳು ಆಚೆಗೆ ಕಡ್ದಿಲ್ವಲ್ಲ ಯಾಕೆ? ಏನೈತೆ? ರೋಡರ್ ಏನಾದ್ರು ದಾಟ್ಬಿಟ್ಟ ಹೆಂಗೆ? ಊಟ ಮಾಡೋಕ್ಕೂ ಬರ್ನಿಲ್ಲ, ಕಾಫಿ ಕುಡಿಯೋಕ್ಕೂ ಬರ್ನಿಲ್ಲ, ಏನಾಯ್ತು ನಿನ್ಗೆ? ಏನಿಲ್ಲ ಯಾಕೋ ತಲೆ ನೋಯ್ತಿದ್ದ ಅದಕ್ಕೆ. ಹ್ಞೂ, ಹುಷಾರಾಗಿದ್ದಿ ತಾನೇ? ಹ್ಞೂ, ಚೆನ್ನಾಗೀನಿ. ಬಾ ಊಟ ಮಾಡುವಸಿಯ. ಬೇಡ ಬೇಡ. ಏ ಬಾಲೋಸಿ ಉಣ್ಣು. ಇಲ್ಲಕ್ಕಂತ ಹೋಗು ಬೇಡ. ಓ, ಎಲ್ಲಿತ್ತು ಹೂವಿದು? ಓ, ಅಕ್ಕ, ಅದು ನನ್ನ ಫ್ರೆಂಡ್ ಕೊಟ್ಲು. ಇವತ್ತು ಅವಳು ಬರ್ತಡೇ ಇತ್ತು, ಎಲ್ಲ ಕೊಡ್ತಿದ್ರು ಅವಳಿಗೆ ಹೂವು. ಅದು ನಾನೊಂದು ಇಸ್ಕೊಬಂದೆ ಅಷ್ಟೇ, ಚೆನ್ನಾಗಿತ್ತಲ್ಲ ಅಂತ. ಓ ಹಂಗ, ಸರಿ ಸರಿ. ಉಣ್ಣಕ್ಕಿಲ್ವಾ ನೀನು? ಬೇಡಕ್ಕಂತ ಹೋಗು ಊಟ ಮಾಡೋದು ನೀನು. ಹ್ಞೂ ಸರಿ ಬಿಡು, ಆಯ್ತು. ಯಾಕೆ ನಿದ್ದೆ ಬತ್ತಲ್ವಾ? ಏ ಬತ್ತದಕ್ಕಂತ ಹೋಗು, ನಿದ್ದೆ ಜಾಸ್ತಿ ಬತ್ತದಕ್ಕಂತ ಹೋಗಿ ನೀನು. ನಮ್ಮ ಮನೆಗೆ ಬೇಕು. ನಿದ್ದೆ ಬತ್ತಿಲ್ಲ ನಿದ್ದೆ ಬತ್ತಿಲ್ಲ ಅಂತ ಹಾಡು ಹೇಳ್ತಿದ್ದಲ್ಲ, ಹೆಂಗೆ ಓಡ್ ಬಂದೆ. ಹಾಂ, ನಾನು ಹಾಡು ಹೇಳಿದ್ ಕೇಳಿಸ್ತಾ? ಹಂಗಾರೆ ನಾನು ಮಾತಾಡಿದ್ದೆಲ್ಲ ಕೇಳಿಸ್ಬಿಡ್ತೀನಿ ಹೆಂಗೆ? ಹಾಡು ಕೇಳಿಸ್ತಾ? ಸುಮಾರು ಹಾಡು ಹೇಳಿದ್ನಲ್ಲ, ಯಾವ ಹಾಡು ಕೇಳಿಸ್ತಾ? ಏ ಅದೊಂದೇ ಕೇಳಿಸಿತ್ತು. ಹ್ಞೂ ಸರಿ ಸರಿ, ಹೋಗಕ್ಕ, ನಿನ್ನ ನಿದ್ದೆ ಬರ್ತದ ನಂಗೆ. ಸುಮ್ಮನೆ ಹೇಳಿನಿಕಂತೆ ಹಾಡ. ಹ್ಞೂ ಆಯ್ತು. ಹ್ಞೂ ಹೋಗೀಗ, ಬೆಳಿಗ್ಗೆ ಬೇಗ ಹೋಗ್ಬೇಕು ಕಾಲೇಜ್ಗೆ. ಮನಿಕೋ ಮನಿಕೋ, ಆಯ್ತು. ಅಬ್ಬಾ, ಸದ್ಯ ಇವಳೇನು ಕೇಳಿಸ್ಕೊಂಡಿಲ್ಲ ಅನ್ಸ್ತದೆ. ಅಯ್ಯೋ, ನಾಳೆ ಯಾವಾಗ ಆಗುತ್ತೋ.
ಬೆಳಿಗ್ಗೆ ಆಯ್ತಾ? ಅಯ್ಯೋ, ಈಗ 1 ಗಂಟೆ.
ಅಂಜಲಿ, ಅಂಜಲಿ.
ಹಾಂ, ಅವನೇ ಕುಗ್ದಂಗೆ ಆಯ್ತಲ್ವಾ? ಅಯ್ಯೋ, ಟೈಮ್ ಇನ್ನೂ 4 ಗಂಟೆ. ಟೈಮು ಹೋಗ್ತಿಲ್ವಲ್ಲ ಇವತ್ತು. ದಿನ ಕಾಲೇಜ್ಗೆ ಹೋಗಿ ಎದಳಕ್ಕೆ ಬೋರ್ ಆಗ್ತಿತ್ತು, ಅಷ್ಟು ಲೇಟಾಗಿ ಎದಳ್ತಿದ್ದೆ. ಇವತ್ತೇನು? ಛೇ, ಇನ್ನೂ ಟೈಮೇ ಆಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಮಲಿಕೊಳ್ಳೋಣ. ಅಂಜಲಿ, ಅಂಜಲಿ. ಏನಕ್ಕ? ಏ, ಟೈಮ್ 9 ಗಂಟೆ ಕಡೆ, ಕಾಲೇಜ್ಗೆ ಹೋಗಲ್ವಾ ಇವತ್ತು? ಹಾಂ, ಆವಾಗಲೇ 9 ಗಂಟೆನಾ? ಹ್ಞೂ, ಯಾಕೆ ಇಷ್ಟೋ ತನಕ ಮಲಗಿದ್ಯಾ? ಹೋಗಲ್ವಾ ಕಾಲೇಜ್ಗೆ? ಅಯ್ಯೋ, ಹೋಗ್ಬೇಕು ಹೋಗ್ಬೇಕು. ಸರಿ ಸರಿ, ರೆಡಿ ಆಯ್ತೀನಿ. ಅಯ್ಯೋ, ದರಿದ್ರ ಟೈಮೇ. ಪ್ರಧಾನ ಟೈಮ್ ನೋಡ್ತಿದ್ದೀನಿ, ಟೈಮ್ ಆಗಿಲ್ಲ. ಇವಾಗ ಇಷ್ಟೊಂದು ಆಗ್ಬಿಟ್ಟಿದೆಯಲ್ಲ. ಬೇಗ ಬೇಗ ಹೋಗ್ಬೇಕು, ಕಾಯ್ತಾ ಇರ್ತಾನೆ. ಏನೇ ಇದು, ಗೊಣಗ್ತಾ ಇದ್ಯಾ? ಅಯ್ಯೋ, ಟೈಮ್ ಆಗ್ಬಿಟ್ಟಿದೆ, ಬಂದು ಕಾಯ್ತಾ ಇರ್ತೇನೋ ಏನೋ. ಏನೋ ಏನೋ ಏನ್ ಮಾತಾಡ್ಕೊ ಹೋಯ್ತಿದ್ಯ? ಯಾರ್ ಕಾದರು? ಏ, ಯಾರ್ ಕಾದರು ನಾನೇನಂದೆ? ಹಾಡು ಹೇಳ್ತದ ಕಣತ್ತೆ. ಹಾಡ ಹೇಳ್ಕೊ ಹೇಳ್ಕೊ. ಕಾಲೇಜಲ್ಲಿ ಪಾಠ ಗೀಟ ಹೇಳಿಯೋ, ಹಾಡ್ನೆ ಹೇಳಿಯೋ? ಏ, ಹೋಗತ್ತೆ. ಏ ಅಂಜಲಿ, ನಿಂತ್ಕೊ. ಇದಕ್ಕೆ ಡಬ್ಬ ಬೇಡವಾ? ಬೇಡ ಬೇಡ ಅಕ್ಕ, ಟೈಮ್ ಆಗತ್ತೆ ಬಿಡು. ಆಗೋಯ್ತು, ಒಂದೇ ನಿಮಿಷ ನಿಂತ್ಕೊ. ಇಲ್ಲ ಇಲ್ಲ ಕಂಡ್ಬಿಡು, ಬಂದು ತಿಂತೀನಿ. ಇದ್ಯಾಕೆ ಹಿಂಗೆ ಆಡ್ತಿದ್ದಾಳೆ ಇವತ್ತು? ಊಟನೂ ಬೇಡ ಏನು ಬೇಡ ಅನ್ಕೊಂಡು ನೆನ್ನೆನೂ ಸರಿಯಾಗಿ ಉಂಡಿಲ್ಲ. ಲೇ, ಆಯ್ತು ಅಡ್ಗೆ? ಇನ್ನೂ ಇಲ್ಲ, ಮಾಡ್ತಾನಿ. ಅಲ್ಕಟ್ ಹೆಂಗ್ ಅನ್ಕೋತಾಳೆ ನೋಡು. ಅದಿರ್ಲಿ ಕಣವ, ಇದೆಣ್ಣೆ ಯಾಕೆ ಹಿಂಗ್ ಹೋಯ್ತದಲ್ಲ ಇವತ್ತು? ಆಲೆ ಮಾತ್ಕಿ ತಾಡ್ಸಿದಾನೆ ಹೆಂಗೆ ಇಷ್ಟ್ರ ಮಟ್ಟಿಗೆ ಹೋಯ್ತಾಳೆ. ಓ, ಬಾರಿ ಫಾಸ್ಟ್ ಆಗವ್ರೆ ಬಿಡು. ನಾನು ಲವ್ ಮಾಡೋಳು ಚೆನ್ನಾಗಿ ಮಾಕ್ ಹೋಗಿತಾಳೆ ಅನ್ಕೊಂಡ್ರೆ ಹಿಂಗ್ ಹೋಯ್ತಾಳೆಲ್ಲ ಡವ ಡವ ಅಂತ ಆಡಿಡ್ಕೊಂಡು. ಇವು ನಮ್ಗೂ ಅದೆಲ್ವಾ ಬೇಕಾಗಿರೋದು. ಸುಮ್ನಿರು, ಅವ್ರ ಅಕ್ಕನ್ ಕೊಬ್ಬ ಬೆಳೆಸ್ಬೇಡ್ವಾ? ಆಗ್ಲೇ ಆಗ್ಲಿ, ಸುಮ್ನಿರು. ಮನೆ ಬಿಟ್ಟು ಓಡೋಗ್ಲಿ ಅವಳು, ಆಗದೆ ಅವಳು ಹಬ್ಬ. ತಂಗಿ ತಂಗಿ ಅಂತ ಮೆರೆಸ್ತಾಳಲ್ಲ. ನಮ್ಗೂ ಅಡುಗೆ ಮಾಡ್ದನ್ ಬರೀ ಅವಳು ಹಬ್ಳಗ್ ಮಾಡ್ಕೊಂಡು. ಗಂಡ ನನ್ನ ಪರವಾಗಿ ಅವನೇ ಅಂತ ಹಂಗೆ ಆಡ್ತಾಳಲ್ಲ. ಇವಳು ಓಡೋದ್ರೆ ಸುಮ್ಮನೆ ಅದನವನು ಆಗ ಗೊತ್ತಾಯ್ತದ ಅಕ್ಕನ್ಗೆ ಅಂತ. ನಾವ ಮೊದ್ಲಂಗೆ ಆಗ್ಬಿಟ್ರೆ ಸಾಕು ದೇವ್ರ ದಸೆಯಿಂದ. ಆಯ್ತದ ಆಯ್ತದ, ಸುಮ್ನಿರು. ಆಲೆ ಓಡ್ತಾ ಇಲ್ವಾ ನಾನು ಉಂಡಂಗೆ? ಅಯ್ಯೋ, ಇಲ್ಲೇ ಇರ್ತಿದ. ಏನಿವತ್ತು ಬಂದೇ ಇಲ್ವಲ್ಲ? ನಾನು ಫೋನ್ ಮಾಡಿಲ್ಲ ಅಂತ ಸುಮ್ಮನಾಗ್ಬಿಟ್ನಾ? ಅಯ್ಯೋ, ಇಲ್ಲೆಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ನಾನು ಒಪ್ಕೊಳ್ಳೋಣ ಅಂತ ಬಂದ್ರೆ ಛೇ, ಇವನೇ ಇಲ್ವಲ್ಲ. ಎಲ್ಲೊಟ್ಟೋದ? ಇಲ್ಲೇ ಇರ್ತಿದ್ನಲ್ಲ. ಕಾಲೇಜ್ ಬಿಡಗಂಟ ಕಾಯ್ಕ ಕೊಡ್ತಿದ್ದ, ಇವತ್ತೇ ಬಂದಿಲ್ಲ ನೋಡು. ಮತ್ತೆ ಇಲ್ಲೇ ಬಂದ.
ಅಂಜಲಿ, ಯಾಕೆ ಅಂಜಲಿ ಫೋನ್ ಮಾಡಿಲ್ಲ ನನಗೆ? ನಾನು ಬೆಳಿಗ್ಗೆವರೆಗೂ ಕಾದೆ ಗೊತ್ತಾ, ನೀನು ಫೋನ್ ಮಾಡ್ತೀಯಾ ಫೋನ್ ಮಾಡ್ತೀಯಾ ಅಂತ. ನೈಟೆಲ್ಲ ನಿದ್ದೆನೇ ಮಾಡಿಲ್ಲ, ಇವಾಗ ಮಾಡ್ತಾಳೆ ಇವಾಗ ಮಾಡ್ತಾಳೆ ಅಂತ. ಫೋನ್ ನೋಡಿ ನೋಡಿ ಸಾಕಾಗೋಯ್ತು. ಯಾಕೆ ನನ್ನ ಪ್ರೀತಿ ನಿನ್ಗೆ ಇಷ್ಟ ಆಗಿಲ್ವಾ? ನಾನಂದರೆ ಇಷ್ಟ ಇಲ್ವಾ ನಿನಗೆ? ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ? ಎಷ್ಟೊತ್ತು ಕಾದೆ ಗೊತ್ತಾ, ಫೋನ್ ಮಾಡ್ತೀಯಾ ಮಾಡ್ತೀಯಾ ಅಂತ, ಬರಲೇ ಇಲ್ಲ. ಯಾಕೆ ನನ್ನ ಕಂಡ್ರೆ ಇಷ್ಟ ಇಲ್ವಾ? ಆಯಿತು ಬಿಡು, ನೀನೇ ನಾನು ಒಪ್ಕೊಳ್ಳಿಲ್ಲ ಅಂದರೆ ನಾನು ಇನ್ನು ಯಾಕೆ ಬದುಕಿರಬೇಕು? ಹೋಗಿ ಸತ್ತೋಗ್ಬಿಡ್ತೀನಿ. ಹೆಂಗೋ ಚೆನ್ನಾಗಿರು, ನೀನು ಯಾವಾಗಲೂ ಚೆನ್ನಾಗಿರಬೇಕು, ಅದನ್ನೇ ನಾನು ಬಯಸೋದು. ನಿನ್ಗೆ ಇಷ್ಟ ಆಗೋ ಹುಡುಗನ್ನೇ ಮದುವೆ ಆಗು, ಸರಿನಾ? ಬರ್ತೀನಿ, ಬಾಯ್.
ಅಯ್ಯೋ ಗಿರೀಶ್, ಅಯ್ಯೋ ಇವನೇನು ಇಷ್ಟು ಬೇಜಾರು ಮಾಡ್ಕೊಬಿಟ್ಟಿದ್ದಾನೆ. ಗಿರೀಶ್.
ಏನಂಜಲಿ?
ಅದು ಅದು ರಾತ್ರಿ ಫೋನ್ ಮಾಡೋಕ್ಕಾಗಿಲ್ಲ, ಸಾರಿ. ಫೋನಲ್ಲಿ ಹೇಳಿದ್ರೆ ಏನು ಚೆನ್ನಾಗಿರುತ್ತೆ, ಡೈರೆಕ್ಟಾಗಿ ಹೇಳೋಣ ಅಂತ ಹಂಗೆ ಸುಮ್ಮನೆ ಕಾಯಿಸ್ಬಿಟ್ಟೆ, ಸಾರಿ.
ವಾಟ್ ಅಂದರೆ ಪ್ರೀತಿ ಒಪ್ಪಿಗೆ ಇದೆಯಾ ನಿನಗೆ? ನಿನಗೂ ಇಷ್ಟನಾ ನಾನಂದರೆ?
ಅದು ಹೌದು.
ವಾವ್ ವಾವ್ ಅಂಜಲಿ, ಎಂಥ ಗುಡ್ ನ್ಯೂಸ್ ಹೇಳಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಈ ಪ್ರಪಂಚದಲ್ಲಿ ನಾನೇ ಅದೃಷ್ಟವಂತ ಅಂತ ಫೀಲ್ ಆಗ್ತಿದೆ. ಎಷ್ಟು ಖುಷಿ ಅಂದರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ. Thanks Anjali, thanks. ನೀನು ಇಷ್ಟು ಬೇಗ ಒಪ್ಕೋತೀಯ ಅಂತ ಅನ್ಕೊಂಡಿರ್ಲಿ. Thank you, thank you. ನಂಗಂತೂ ನಂಬಕ್ಕೆ ಆಗ್ತಿಲ್ಲ. ನೀನು ನನ್ನ ಲವ್ ಮಾಡ್ತಿದ್ಯಾ ಅಲ್ವಾ?
ಹ್ಞೂ ಹೌದು, ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ.
ಓ ಮೈ ಗಾಡ್, ನಂಗೆ ನಂಬಕ್ಕೆ ಆಗ್ತಿಲ್ಲ. ಕನ್ಸ ನಿಜನ ಅನಿಸ್ತಿದೆ. ಈ ಜಗತ್ತಲ್ಲಿ ಇನ್ನೇನು ಬೇಡ ನನಗೆ, ನೀನೊಬ್ಳು ನನ್ನ ಜೊತೆ ಇದ್ರೆ ಸಾಕು. ಬೇರೆ ಏನಾದರೂ ಡೌಟ್ ಇದೆಯಾ ನನ್ನ ಬಗ್ಗೆ? ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋದು. ಇವಾಗ ಸ್ವಲ್ಪ ದಿನ ರಜೆ ಇತ್ತು ಅಂತ ಊರಿಗೆ ಬಂದಿದೆ. ಬೆಂಗಳೂರಲ್ಲೇ ಕೆಲಸ ಮಾಡೋದು ನಾನು, ಅಲ್ಲಿಗೆ ಹೋಗ್ಬೇಕು ಮತ್ತೆ. ನನ್ನನ್ನು ಮದುವೆ ಆಗ್ತೀಯಾ?
ಹ್ಞೂ. ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಲ್ಲಿರೋದು?
ನಮ್ಮ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋದು.
ಸರಿ ಸರಿ ಆಯಿತು, ಕಾಲೇಜಿಗೆ ಟೈಮ್ ಆಯಿತು, ನಾನು ನೋಡ್ತೀನಿ.
ಸರಿ, ನನ್ನ ಬಗ್ಗೆ ಏನೇ ಡೌಟ್ಸ್ ಇದ್ರೂ ನಾಳೆ ಮಾತಾಡೋಣ. ನಮ್ಮ ಕಾಲೇಜ್ ಪಕ್ಕನೇ ಒಂದು ಪಾರ್ಕ್ ಇದೆಯಲ್ಲ, ಅಲ್ಲಿ ನಾಳೆ ಬೆಳಿಗ್ಗೆ ಬರ್ತೀನಿ. ನೀನು ಬಂದ್ಬಿಡು. ನಿನ್ನ ಹತ್ರ ತುಂಬ ಮಾತಾಡೋದಿದೆ. ನಿನಗೂ ಅಷ್ಟೇ, ನಾನು ಏನು ಕೇಳ್ಬೇಕನ್ಸುತ್ತೆ, ನನ್ನ ಬಗ್ಗೆ ಏನು ತಿಳ್ಕೊಬೇಕು, ಎಲ್ಲನೂ ಮಾತಾಡ್ಬೇಕಲ್ವಾ? ನಾಳೆ ಸಿಗೋಣ ಆಯಿತು, ಓಕೆನಾ?
ಹಾಂ ಸರಿ ಆಯಿತು, ಬರ್ತೀನಿ.
ಸರಿ ಸರಿ, ನಾಳೆ ಮಿಸ್ ಮಾಡದೆ ಬಂದ್ಬಿಡು, 10 ಗಂಟೆಗೆ ಪಾರ್ಕಲ್ಲಿ ಇರ್ತೀನಿ.
ಹಾಂ ಸರಿ ಸರಿ, ಬಾಯ್.
ಹಾಂ, ಬಾಯ್ ಬಾಯ್. ವಾವ್, ಏನು ಇಷ್ಟು ಬೇಗ ಒಪ್ಕೊಂಡ್ಬಿಟ್ಲು? ನಾನು ಇವಳು ಫೋನ್ ಮಾಡದೆ ಇರೋದು ನೋಡಿ ಎಲ್ಲೊಳಗೆ ಇಷ್ಟ ಇಲ್ಲ ಅನ್ಕೊಬಿಟ್ಟೆ. ಸದ್ಯ ಒಪ್ಕೊಂಡಲ್ಲ ಕೊನೆಗೂ. ನಾಳೆ ಎಲ್ಲನೂ ಹೇಳ್ಬಿಡ್ಬೇಕು, ಓಡೋಗಿ ಮದುವೆ ಆಗಿ ಬೆಂಗಳೂರಲ್ಲೇ ಸೆಟ್ಲ್ ಆಗ್ಬಿಡೋಣ ಅಂತ. ಹಾಂ, ನಾಳೆ ಸಿಗ್ತಾಳಲ್ಲ, ಹೇಳ್ತೀನಿ. ನೋಡಿ ಎಷ್ಟು ಬೇಗ ಒಪ್ಕೊಂಡ್ಬಿಟ್ಲಂತ. ನಾನು ಯಾವ ಹುಡುಗಿಗೆ ಪ್ರಪೋಸ್ ಮಾಡಿದ್ರು ಒಪ್ಕೋತಿರ್ಲಿಲ್ಲ, ಇವಳೇ ಫಸ್ಟ್ ಟೈಮು. ನನಗೂ ಹೆಣ್ಣು ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿತ್ತು ಮದುವೆ ಆಗಕ್ಕೆ. ಹೆಂಗೋ ಆಂಟಿ ಒಳ್ಳೆ ಕೆಲಸ ಮಾಡಿದ್ರು. ಆದಷ್ಟು ಬೇಗ ಮದುವೆಗೆ ಒಪ್ಸಿ ಕರ್ಕೊಂಡೋಗ್ಬಿಡ್ತೀನಿ ಬೆಂಗಳೂರಿಗೆ. ಆಮೇಲೆ ಬಂದ್ರೆ ಆಯ್ತು ಅಲ್ವಾ? ಸರಿ ಅಲ್ವಾ? ಸರಿ, ಮತ್ತೆ ಬರ್ತೀನಿ. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.